Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು, ನನ್ನ ಫ್ರೆಂಡು ಮತ್ತು ಹೇಮಾ, ಪೂಜಾ ಬೆಳಗ್ಗೆನೇ ಎಲ್ಲೋಗ್ತಾ ಇದ್ದೀವಿ ಅಂತಂದರೆ, ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ರೆ. ನಾವು ಮದುವೆಗೆಲ್ಲ ಶಾಪಿಂಗ್ ಮಾಡಿದ್ವಿ. ಮತ್ತು ಇವಾಗ ಹೇಮಾ ಮತ್ತು ಪೂಜಾ ಎಲ್ಲ ತೊಗೊಳ್ತೀವಿ ಅಂತ ಅಂದರು. ಅದಕ್ಕೆ ಮೈಸೂರಿಗೆ ಹೋಗ್ತಾಯಿದ್ದೀವಿ. ಫುಲ್ ರಶ್ಶು. ನುಗ್ಗೇಹಳ್ಳಿಯಿಂದ ಬಸ್ಸು 9:30 ಬಸ್ಸು 10 ಗಂಟೆಗೆ ಬಂತು. ಚನ್ನಪಟ್ಟಣದಿಂದ ಮತ್ತೆ ಮೈಸೂರಿಗೆ ಜನನೇ ಇಲ್ಲ, ಫುಲ್ ಫ್ರೀಯಾಗಿ ಹೋದ್ವಿ, ಆರಾಮಾಗಿ ಹೋದ್ವಿ. ಫುಲ್ ಮಳೆ ಬರ್ತಾನೆ ಇತ್ತು. ಮೈಸೂರಿಗೆ ಎಂಟ್ರಿ ಆದ್ವಿ, ಫೋಟೋಸ್ ಎಲ್ಲ ತಗೊಂಡು ಇವಾಗ ಶಾಪಿಂಗ್ ಹೋಗಬೇಕು.
ಮಳೆ ಒಳಗೆ ಮೈಸೂರಿಗೆ ಇಳ್ದ ಅಂತ ಹೇಳಕ್ಕೆ ಸೋನೆ ಸೋನೆ ಮಳೆ. ಸುಸ್ತಾಗೋಗಿರ್ತೀವಿ.
ಇವಾಗ ಸುಮಂಗ್ಲಿ ಹತ್ರ ಹೋಗ್ತಾಯಿದ್ದೀವಿ. ಫಸ್ಟ್ ಟೈಮ್ ಈ ಥರ ಬಸ್ಸಲ್ಲೆಲ್ಲ ಲಾಂಗ್ ಇಷ್ಟು ಲಾಂಗ್ ಬಂದಿರೋದು ಫ್ರೆಂಡ್ಸ್ ಜೊತೆ. ನಾವಿಲ್ಲೇ ಚನ್ನಪಟ್ಟಣ, ನುಗ್ಗೇಹಳ್ಳಿ ಇಲ್ಲೇ ಓಡಾಡ್ತಿದ್ವು. ಲಾಂಗ್ ಓಡಾಡ್ತಿದ್ದು ನಮ್ಮ ಮನೆಯವ್ರ ಜೊತೆ ಕಾರಲ್ಲೆಲ್ಲ ಬಂದಿದ್ದೆ ಮೈಸೂರಲ್ಲಿ ಶಾಪಿಂಗಿಗೆ. ಬಸ್ಸಲ್ಲೆಲ್ಲೂ ಬಂದಿರಲಿಲ್ಲ. ಅದೊಂಥರ ಚೆನ್ನಾಗಿತ್ತು ಬಸ್ಸಲ್ಲೆಲ್ಲ ಬಂದಿದ್ದು ಲಾಂಗು. ಇವಾಗ ಬಟ್ಟೆ ಅಂಗಡಿ ಹೋಗ್ತಾಯಿದ್ದೀವಿ. ಮಳೆ ಬರ್ತಾನೆ ಇದೆ ಅಂತ ಆಟೋದಲ್ಲಿ ಹೋಗ್ತಾಯಿದ್ದೀವಿ. ಮದುವೆಲೆಲ್ಲ ಶಾಪಿಂಗ್ ಮಾಡಿದಾಗ ಆರಾಮಾಗಿ ಶಾಪಿಂಗ್ ಮಾಡಿದ್ವಿ, ಏನೂ ಅಷ್ಟು ಇದು ರಿಸ್ಕ್ ಅನ್ನಿಸ್ಲಿಲ್ಲ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಇದೆಯಲ್ವ, ಹಂಗಾಗಿ ನೋಡಬೇಕು ಯಾವ ಥರ ಇರುತ್ತೆ ರಶ್ಶು, ಸೀರೆ ಕಲೆಕ್ಷನ್ ಯಾವ ಥರ ಇರುತ್ತೆ ನೋಡಿ ಸೆಲೆಕ್ಟ್ ಮಾಡಿ ತರಬೇಕು. ಇವಾಗ ಸುಮಂಗ್ಲಿ ಹತ್ರ ಬಂದ್ವಿ. ನಾವು ಮದುವೆಗೆಲ್ಲ ಇಲ್ಲೇ ಪರ್ಚೇಸ್ ಮಾಡಿದ್ದು. ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಸೀರೆನೂ ತುಂಬ ಚೆನ್ನಾಗಿರ್ತವೆ. ಹಂಗಾಗಿ ಇಲ್ಲಿಗೆ ಬಂದಿದ್ದೀವಿ ತೊಗೊಳಕ್ಕೆ.
ರಶ್ಶು ಕಣೆ. ಥರ್ಡ್ ಫ್ಲೋರ್ಗೆ ಹೋಗೋಣ. ಪವಿ ಥರ್ಡ್ ಫ್ಲೋರು, ಪವಿ ಥರ್ಡ್ ಮೇಲೆ.
ನಾವು ಮದುವೆಗೆ ಶಾಪಿಂಗ್ ಮಾಡೋಕ್ಕೆ ಅಂತ ಬಂದಾಗ ಎಷ್ಟು ರಶ್ ಇರಲಿಲ್ಲ, ಆರಾಮಾಗಿ ತಗೊಂಡ್ವಿ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಫುಲ್ ರಶ್ಶು, ಸಖತ್ತು ಜನ ಇದ್ದರು. ಯಾವ ಸೀರೆ ತಗೊಳ್ಳೋದು ಯಾವ್ದು ಬಿಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ ಈ ಜನದ ರಶ್ ಒಳಗೆ. ಹಂಗೆ ಫೈನಲಿ ಪವಿ ಒಂದು ಸೆಲೆಕ್ಟ್ ಮಾಡಿದ್ಲು. ನಾವು ಹೋದ್ಮೇಲೆ ಹಂಗೆ ಬರೋಕ್ಕಾಗುತ್ತಾ, ನಾವೊಂದು ತಗೊಳ್ಳೇಬೇಕಲ್ವ. ನಾನೊಂದು ತಗೊಂಡೆ.
ಪೂಜಾ ಬೇಜಾರಾಗವಳೆ, ಸೀರೆ ಸಿಕ್ಕಿದ್ದು ಸಿಗ್ಲಿಲ್ಲ. ಅಳ್ಬೇಡ ಪೂಜಾ.
ಬಾಯಿಗೆ ಬರ್ಲಿಲ್ಲ.
ಸೆಲೆಕ್ಟ್ ಮಾಡಿ ಸೀರೆ ಯಾರು ತಗೊಂಡ್ರು. ಈಗ ಮನ್ನಾರ್ಸಿಗೆ ಹೋಗ್ತಾ ಇದೀವಿ. ಇಲ್ಲೂ ಫುಲ್ ರಶ್ಶು.
ಶಾಪಿಂಗ್ ಎಲ್ಲ ಮುಗೀತು. ಎಲ್ಲ ಎರಡೆರಡು ತೊಗೊಂಡ್ರು ಸ್ಯಾರಿನ. ಸ್ಯಾರಿ ತಗೋಬೇಕಾದ್ರೆ ಏನು ಹೊಟ್ಟೆ ಹಸಿವಾಗಲಿಲ್ಲ ಅಂದ್ಕೊತೀನಿ. ಇವಾಗ ಶಾಪಿಂಗ್ ಎಲ್ಲ ಮುಗಿದ್ಮೇಲೆ ಫುಲ್ ಹೊಟ್ಟೆ ಹಸಿವು ಅಂತ ಹೇಳ್ಬಿಟ್ಟು ಊಟಕ್ಕೆ ಅಂತ ಬಂದಿದ್ದೀವಿ. ಟೈಮ್ ಬಂದೆಲ್ಲ 5 ಗಂಟೆ ಆಗಿದೆ. ಈಗ ಊಟ ಮಾಡಿ ಹೊರಡಬೇಕು. ಇವಾಗ ಹೋಟೆಲಿಗೆ ಬಂದಿದ್ದೀವಿ.
ಇನ್ನೊಬ್ಳಿಗೆ ಹಪ್ಳ ಹಾಕೋರೆ ಅನ್ಕಂಡ್ಯಾ? ಖುಷಿ ಆಗಿಲ್ಲ ಅವಳು. ಪೂಜಾ, ಖುಷಿ ಆಯ್ತಲ್ವಾ?
ಇವಾಗ ಶಾಪಿಂಗು ಮುಗೀತು, ಊಟನೂ ಮುಗಿಸ್ಕೊಂಡು ಇವಾಗ ಊರ ಕಡೆ ಹೋಗ್ತಾಯಿದ್ದೀವಿ, ಚನ್ನರಾಯಪಟ್ಟಣ. ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.